ಐಸಿಸ್ ಉಗ್ರರಿಗೆ ಆಶ್ರಯ ನೀಡುತ್ತಿರುವ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಗೃಹ ಮಂತ್ರಿ, ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ.
ಜೈಲುಗಳನ್ನ ರೆಸಾರ್ಟ್ ಮಾಡಿದಂತ ಕಾಂಗ್ರೆಸ್ ಸರ್ಕಾರಕ್ಕೆ, ಜೈಲುಗಳನ್ನ ರೆಸಾರ್ಟ್ ಆಗಿ ಪರಿವರ್ತನೆ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ರೆಸಾರ್ಟ್ ಆಗಿ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ದೇಶದ್ರೋಹಿಗಳನ್ನ ಪೋಷಣೆ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಟೀ ಕಾಫಿ ಕೊಟ್ಟು ನೆಮ್ಮದಿಯಾಗಿಟ್ಟಂತ ಕಾಂಗ್ರೆಸ್ ಸರ್ಕಾರಕ್ಕೆ,
ಐಸಿಸ್ ಉಗ್ರರಿಗೆ ಆಶ್ರಯ ನೀಡ
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಬೆಂಗಳೂರಿನ ಪರಪ್ಪನ ಅಗ್ರಹಾರ ಅಗ್ರಹಾರದಲ್ಲಿರುವ ಉಗ್ರಗಾಮಿಗಳಿಗೆ
ಒಂದ್ ಹೇಳ್ರಿ, ಒಂದ ನಿಮಿಷ ಸರ್ ರೆಡಿ.
ಯಾವಾಗ ಈ ರಾಜ್ಯದಲ್ಲಿ ಭ್ರಷ್ಟಾಚಾರ ಮಾಫಿಯಾ ಜಾಸ್ತಿ ಆಗಿದೆ, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಮತ್ತು ಪರಪ್ಪನ ಅಗ್ರಹಾರಗಳಿಗೆ ಇವತ್ತು ಉಗ್ರಗಾಮಿಗಳ ರಿಸಾರ್ಟ್ ಆಗಿ ಅವರು ಪರಿವರ್ತನೆ ಮಾಡಿದ್ದಾರೆ. ಮತ್ತು ಎಲ್ಲ ನೈತಿಕ ಹೊಣೆ ಹೊತ್ತು ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಮತ್ತು ಗೃಹ ಮಂತ್ರಿಗಳು ಜಿ ಪರಮೇಶ್ವರ್ ಅವರು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು. ದೇಶದ್ರೋಹಿಗಳಿಗೆ ಈ ಸರ್ಕಾರ ಕುಮ್ಮಕ್ಕು ಕೊಡ್ತಾ ಇದೆ, ದೇಶದ್ರೋಹಿಗಳಿಗೆ ಸರ್ಕಾರ ಸಹಾಯ ಮಾಡ್ತಾ ಇದೆ. ತಕ್ಷಣ ಸಿದ್ದರಾಮಯ್ಯನವರು, ಗೃಹ ಮಂತ್ರಿ ಜಿ ಪರಮೇಶ್ವರ್ ಅವರು ರಾಜೀನಾಮೆ ಕೊಡ್ಬೇಕಂತ ಭಾರತೀಯ ಜನತಾ ಪಾರ್ಟಿ ಆಗ್ರಹವನ್ನ ಮಾಡ್ತಾ ಇದೆ.
ಯುವ ಮೋರ್ಚಾದಿಂದ ಒಂದ್ ಸ್ವಲ್ಪ ಮಾತಾಡ್ತಾರೆ.
ಭಾರತ್ ಮಾತಾ ಕಿ. ಬಂಧನಕ್ಕೊಳಗ್ ಮಾಡಿ ಜೈಲಲ್ಲಿ ಹಾಕಿದ್ದಾರೆ. ಜೈಲ್ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಕೊಡ್ಲೇಬೇಕು, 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 ಕೊಡ್ಲೇಬೇಕು. ಗಳನ್ನ ಬಂಧನ ಮಾಡಿ ಇಡಲಾಗಿದೆ. ಸಮಾಜಘಾತಕ ಕೆಲಸಗಳನ್ನ ಮಾಡಿ ದೇಶದ್ರೋಹಿ ಆಧಾರದ ಮೇಲೆ ಅವರನ್ನ ಏನು ಬಂಧನ ಮಾಡಿ ಒಳಗಿಡಲಾಗಿದೆ. ಅಂತಹ ಕೈದಿಗಳನ್ನ ಇವತ್ತು ರಾಜ್ಯಾತಿಥ್ಯದಲ್ಲಿ ಗೃಹ ಇಲಾಖೆ ಸಂಪೂರ್ಣವಾಗಿ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡೋದ್ರಲ್ಲಿ ವಿಫಲ ಆಗಿದೆ ಅಂತ ಹೇಳಿ ನಾವು ಇವತ್ತು ಅಪರಾಧ ಏನು ಅವರ ಅಪರಾಧವನ್ನು ಅವರು ಒಪ್ಕೊಂಡು ಅವರು ರಾಜೀನಾಮೆಯನ್ನ ಕೊಡ್ಬೇಕಂತ ಹೇಳಿ ನಾವು ಕೂಡ ನೂರಾರು ಕಾನೂನಿನ ನಿಯಮಗಳನ್ನ ನಮಗೆ ಸೂಚಿಸ್ತಕ್ಕಂತ ಇಲಾಖೆ ಇವತ್ತು ಸಮಾಜಘಾತಕ ಕೆಲಸಗಳನ್ನ ಮಾಡಿ ಭಯತ್ ಕೊಡ್ತಾ ಇದ್ದಾರೆ. ಅವರಿಗೆ ಬರ್ಡೇ ಮಾಡ್ಲಿಕ್ಕೆ ಕೂಡ ವ್ಯವಸ್ಥೆ ಮಾಡ್ತಾ ಇದ್ದಾರೆ, ಮೊಬೈಲ್ ಅನ್ನ ಕೊಡ್ತಾ ಇದ್ದಾರೆ, ಡ್ಯಾನ್ಸ್ ಮಾಡ್ಲಿಕ್ಕೆ ಅವಕಾಶ ಮಾಡ್ತಾ ಮಾಡಿಕೊಡ್ತಾ ಇದ್ದಾರೆ ಜೈಲಲ್ಲಿ ಅಂತಂದ್ರೆ ಇವತ್ತು ಕಾವಿ ಮಹಾನಗರ ಗ್ರಾಮಾಂತರದ ವತಿಯಿಂದ
ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ.
ಧಿಕ್ಕಾರ, ಧಿಕ್ಕಾರ,
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ,
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ,
ಉಗ್ರಗಾಮಿಗಳನ್ನ ಪೋಷಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ,
ಧಿಕ್ಕಾರ, ಬೇಕೇ ಬೇಕು.
ಕಾಂಗ್ರೆಸ್ ಸರ್ಕಾರಕ್ಕೆ, ದೇಶ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಇವತ್ತು ಪರಪ್ಪನ ಅಗ್ರಹಾರ ಬೆಂಗಳೂರಿನಲ್ಲಿ ಏನು ಐಸಿಸ್ ಉಗ್ರಗಾಮಿಗಳು ಅಲ್ಲಿ ಜೈಲಿನಲ್ಲಿ ಇರ್ತಾರೋ ಅವರಿಗೆ ರಾಜ್ಯ ಆತಿಥ್ಯವನ್ನ ಈ ಸರ್ಕಾರ ಕೊಡ್ತಾ ಇದೆ. ಅವರಿಗೆ ಮೊಬೈಲ್ ಫೋನ್ ಇರ್ಬೋದು, ಹಲವಾರು ಡ್ರಗ್ಸ್ ಇರ್ಬೋದು, ಸರಬರಾಜನ್ನ ಈ ರಾಜ್ಯ ಸರ್ಕಾರದ ಮುಖಾಂತರ ಒಳಗೆ ಜೈಲಿನೊಳಗೆ ಹೋಗ್ತಾ ಇದೆ. ಇವತ್ತು ದರ್ಶನ್ ಕೋರ್ಟ್ಗೆ ಹೋಗಿ ತೆಲುಗು ಭಾಷೆಗೆ ತಗೋಬೇಕಾದ್ರೆ ಇವ್ರು ಯಾವುದು ಕೋರ್ಟು ಇಲ್ಲ, ಏನೂ ಇಲ್ಲ, ಇವ್ರಿಗೆ ನೇರವಾಗಿ ಡ್ರಗ್ಸ್ ಹೋಗ್ತಾ ಇದೆ. ಅವ್ರಿಗೆ ಅವಶ್ಯಕ ಸೌಲಭ್ಯಗಳು ಕೂಡ ಅಲ್ಲಿ ಜೈಲಿನಲ್ಲಿ ಸಿಗ್ತಾ ಇವೆ. ಮತ್ತು ಐಸಿಸ್ ಉಗ್ರರಿಗೆ ರಾಜ್ಯ ಆತಿಥ್ಯವನ್ನ ಇವತ್ತು ಗೃಹ ಇಲಾಖೆ ನೀಡ್ತದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಸರ್ಕಾರದ ಮೇಲೆ ಆರೋಪವನ್ನು ಮಾಡ್ತಾ ಇದ್ದೇವೆ. ಮತ್ತು ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಪೊಲೀಸ್ ಠಾಣೆಗಳು ಕಾಂಗ್ರೆಸ್ ಕಚೇರಿಯಾಗಿ ಪರಿವರ್ತನೆಯಾಗಿ ಆಗಿದೆ ಅನ್ನುವಂಥ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಮ್ಮ ಬಿಜೆಪಿ ಕಾರ್ಯಕರ್ತರ ಮೇಲೆ ಒಂದು ಗುಂಡಾಗಿರಿ ಇರ್ಬೋದು ಮತ್ತು ಇವತ್ತು ಕಾಂಗ್ರೆಸ್ದ ಒಂದು ಆಡಳಿತ ಕಚೇರಿಗಳಾಗಿ ಇವತ್ತು ಪೊಲೀಸ್ ಠಾಣೆಗಳು ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾವೆ. ಮತ್ತು ಡ್ರಗ್ ಡ್ರಗ್ಸ್ ಮಾಫಿಯಾಕ್ಕೆ ಈ ಸರ್ಕಾರ ಕುಮ್ಮಕ್ಕನ್ನು ಕೊಡ್ತಾ ಇದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದಲ್ಲಿ ತಕ್ಷಣ ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು ನೈತಿಕ ಹೊಣೆಯನ್ನು ಹೊತ್ತು ರಾಜೀನಾಮೆ ಕೊಡ್ಬೇಕಂತೇಳಿ ಭಾರತೀಯ ಜನತಾ ಪಾರ್ಟಿ ಆಗ್ರಹವನ್ನ ಮಾಡ್ತಾ ಇದೆ.
ವಿಡಿಯೋ ಈಗ ಬಿಡುಗಡೆ ಮಾಡಿದಾರೆ ಅಂತ ಹೇಳ್ತಾರೆ, ಆರೋಪ ಮಾಡ್ತಾರೆ ಕಾಂಗ್ರೆಸ್ ಅವರು ಹೇಳ್ತಾರೆ.
ನೋಡ್ರಿ, ಅವರ ತಮ್ಮ ಆರೋಪವನ್ನ ತಾವು ನುಣುಚ್ಕೊಳ್ಳಕ್ ಅವ್ರು ಏನ್ ಬೇಕಾದಾದ್ರೂ ಹೇಳ್ತಾರ. ತಕ್ಷಣ ಈಗ ಪ್ರತಿಯೊಂದು ಜೈಲಿನಾಗ ಹೋಗ್ರಿ, ಎಲ್ಲ ಕಡೆನೂ ಕಾನೂನು ಸುವ್ಯವಸ್ಥೆ ಹದಗೆಟ್ಟದ ಮತ್ತು ಕೈದಿಗಳ ಕೈಲಿ ಮೊಬೈಲ್ ಅದಾವ, ಕೈದಿಗಳು ನೋಡ್ಲಿಕ್ಕೆ ಅಲ್ಲಿ ಟಿವಿ ವ್ಯವಸ್ಥೆ ಮಾಡ್ತಾರ. ಅವ್ರಿಗೆ ಏನ್ ಬೇಕು ಎಲ್ಲ ಸೌಲಭ್ಯಗಳನ್ನ ಎಲ್ಲ ಜೈಲಿನೊಳಗೂ ಈ ಸರ್ಕಾರ ಅವರಿಗೆ ಸಹಾಯವನ್ನ ಮಾಡ್ತಾ ಇದೆ.